Friend, team India champion ಟ್ರೋಫಿಲಿ ಇಷ್ಟು ಚೆನ್ನಾಗಿರುವಂಥ ಪ್ರದರ್ಶನ ಕೊಡೋಕ್ಕೆ ಏನು ಕಾರಣ? ಹಾಗೆ ಈ ಒಂದು ಚಾಂಪಿಯನ್ ಟ್ರೋಫಿಲಿ ಆಡಿರುವಂಥ ಮೂರು ಲೀಗ್ ಮ್ಯಾಚ್, ಒಂದು ಸೆಮಿಫೈನಲ್, ಒಂದು ಫೈನಲ್, ಈ ಒಂದು ಐದು ಪಂದ್ಯದಲ್ಲಿ ಐದು ಪಂದ್ಯ ಗೆದ್ದಿದ್ದು ಹೇಗೆ? ಹಾಗೆ ಟೀಮ್ ಇಂಡಿಯಾದಲ್ಲಿ top order, middle order, low order ಎಲ್ಲ ಕೂಡ ಚೆನ್ನಾಗಿರುವಂಥ ಪ್ರದರ್ಶನ ಕೊಟ್ಟಿರೋದು ಕಾರಣ ಏನು ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್, ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನೊಂದು ವಿಡಿಯೋ ಪ್ರತಿಯೊಂದಿಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ಮೇನ್ ಟೀಮ್ ಇಂಡಿಯಾಗೆ ಈ ಒಂದು ಚಾಂಪಿಯನ್ ಟ್ರೋಫಿಯಲ್ಲಿ ಚೆನ್ನಾಗಿರುವಂಥ ಪ್ರದರ್ಶನ ಕೊಡೋಕೆ ಕಾರಣ ಏನಪ್ಪಾ ಅಂದ್ರೆ ಇಂಡಿಯಾದ ಪ್ಲೇಯಿಂಗ್ ಇಲೆವೆನ್ ಪ್ರಮುಖ ಕಾರಣ ಫ್ರೆಂಡ್. ಯಾಕಪ್ಪ ಅಂದ್ರೆ ಪ್ಲೇಯಿಂಗ್ ಇಲೆವೆನ್ ಈ ರೀತಿ ನಾನು ಪ್ಲೇಯಿಂಗ್ ಇಲೆವೆನ್ ಟೋಟಲ್ ಆಗಿ ಟೀಮ್ ಇಂಡಿಯಾದ ಯಾವತ್ತೂ ನೋಡಿಲ್ಲ ಫ್ರೆಂಡ್. ಪ್ಲೇಯಿಂಗ್ ಲೆವೆನ್ ಆಗಿತ್ತು ಹೇಗಪ್ಪ ಅಂದ್ರೆ, ಈಗ ಟೋಟಲ್ ಆಗಿ ಬಾಲಿಂಗ್ ಫಸ್ಟ್ ನೋಡೋದಾದ್ರೆ, ಬಾಲಿಂಗ್ ಲೈನ್ ಫಸ್ಟ್ ನೋಡೋದಾದ್ರೆ ನಾಲ್ಕು ಸ್ಪಿನ್ನರ್ ಒಂದಿಗೆ ನಾಲ್ಕು ಸ್ಪಿನ್ನರ್ ಒಂದಿಗೆ ಚಾಂಪಿಯನ್ ಟ್ರೋಫಿ ಕಣಕ್ಕಿಳಿದು ಪ್ಲಸ್ ಪಾಯಿಂಟ್ ಆಯ್ತು ಟೀಮ್ ಇಂಡಿಯಾಗೆ. ಯಾಕಪ್ಪ ಅಂದ್ರೆ ಇಂಡಿಯಾದಲ್ಲಿ ಈ ಒಂದು ಸ್ಪಿನ್ನರ್ ಚೆನ್ನಾಗಿರುವಂತ ಪ್ರದರ್ಶನ ಕೊಟ್ಟಿದ್ದಾರೆ ಫ್ರೆಂಡ್. ಟೋಟಲ್ ಆಗಿ ವರುಣ್ ಚಕ್ರವರ್ತಿ ಆಯ್ತು, ಕುಲ್ದೀಪ್ ಯಾದವ್ ಆಯ್ತು, ಅಕ್ಷಯ್ ಪಟೇಲ್ ಆಯ್ತು, ರವೀಂದ್ರ ಜಡೇಜಾ ಆಯ್ತು. ಇವು ನಾಲ್ಕು ಸ್ಪಿನ್ನರ್ ಟೋಟಲ್ ಮೂರು ಮ್ಯಾಚ್ ಇಂದ ಸತತ ಆಡ್ತಾ ಇದ್ದಾರೆ ಫ್ರೆಂಡ್. ಯಾವುದು ಕೂಡ ಚೇಂಜಸ್ ಇಲ್ಲ ಈ ಒಂದು ನಾಲ್ಕು ಸ್ಪಿನ್ನರ್. ಈ ಒಂದು ಪ್ರಮುಖ ಕಾರಣ, ಈ ಒಂದು ನಾಲ್ಕು ಸ್ಪಿನ್ನರ್ಗೆ ಎದುರಾಳಿ ಟೀಮ್ಗಳು ಯಾರು ಕೂಡ ಅಬ್ಬರ್ಸೋಕೆ ಆಗ್ಲಿಲ್ಲ. ಇವರ ಒಂದು ಸ್ಪಿನ್ ಅಟ್ಯಾಕಿಗೆ, ಟೀಮ್ ಇಂಡಿಯಾದ ಸ್ಪಿನ್ ಅಟ್ಯಾಕಿಗೆ ಯಾರು ಕೂಡ ಅಂತ ಪ್ರದರ್ಶನ ಕೊಡಲಿಲ್ಲ. ಈ ಒಂದು ಸ್ಪಿನ್ನರ್ಗೆ ಎಲ್ಲರೂ ಕೂಡ ವಿಕೆಟ್ ಒಪ್ಪಿಸ್ತಾ ಇದ್ರು. ಅದು ಪ್ಲಸ್ ಪಾಯಿಂಟ್ ಆಯ್ತು ಟೀಮ್ ಇಂಡಿಯಾಗೆ. ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ಈ ಒಂದು ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಪ್ಲೇಯಿಂಗ್ ಇಲೆವೆನ್ ಟೋಟಲ್ ಆಗಿ ಇಂಡಿಯಾದಲ್ಲಿ ಎಂಟು ಬ್ಯಾಟ್ಸ್ಮನ್ ಇದ್ರು ಫ್ರೆಂಡ್. ಟೋಟಲ್ ಆಗಿ ಟಾಪ್ ಆರ್ಡರ್ ಆಯ್ತು, ಮಿಡಲ್ ಆರ್ಡರ್, ಆಲ್ರೌಂಡರ್, ಈ ಒಂದು ಟೋಟಲ್ ಆಗಿ ಎಂಟು ಆಟಗಾರರಿತ್ತು. ಟೋಟಲ್ ಆಗಿ ಓಪನಿಂಗ್ ಸ್ಲಾಟ್ ನಲ್ಲಿ ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ ಆದ್ರೆ ಆಮೇಲೆ ಬಂದು ವಿರಾಟ್ ಕೊಹ್ಲಿ ಬರ್ತಿದ್ರು. ಈ ಒಂದು ಮೂರು ಈ ಒಂದು ಟಾಪ್ ಮೂರು ಟಾಪ್ ಆರ್ಡರ್ ಅದಲ್ಲ ಇಂಡಿಯಾದ ಟಾಪ್ ಆರ್ಡರ್, ಒಬ್ರು ಔಟ್ ಆದ್ರೆ ಇನ್ನೊಬ್ರು ನಿಲ್ತಾರೆ. ಇಲ್ಲಾಂದ್ರೆ ಫಸ್ಟ್ ಶುಭ್ಮನ್ ಗಿಲ್ ಔಟ್ ಆದ್ರೆ ರೋಹಿತ್ ಶರ್ಮಾ ನಿಲ್ತಾರೆ, ರೋಹಿತ್ ಶರ್ಮಾ ನಿಲ್ಲ ನಿಲ್ಲ ಅಂದ್ರೆ ವಿರಾಟ್ ಕೊಹ್ಲಿ ನಿಲ್ತಾರೆ. ಒಟ್ಟು ಇವರು ಮೂವರಲ್ಲಿ ಯಾರೋ ಒಬ್ರು ಅಬ್ರೇಸೇ ಅಬ್ರಿಸ್ತಾರೆ ಫ್ರೆಂಡ್. ಇವ್ರು ಮೂವರಲ್ಲಿ ಒಬ್ರು ಯಾರೋ ನಿಂತ್ಕೊಂಡೇ ನಿಂತ್ಕೊಂತಾರೆ. ಹಾಗಾಗಿ ಟೀಮ್ ಟೀಮ್ ಇಂಡಿಯಾಕ್ಕೆ ಈ ಒಂದು ಟಾಪ್ ಆರ್ಡರ್ನ ಸ್ವಲ್ಪ ಬಲ ಸಿಗುತ್ತೆ. ನೆಕ್ಸ್ಟ್ ಮಿಡಲ್ ಆರ್ಡರ್ ನಲ್ಲಿ ಹೇಗಪ್ಪ ಅಂದ್ರೆ ಶ್ರೇಯಸ್ ಆಯ್ತು, ಅಕ್ಷಯ್ ಪಟೇಲ್ ಆಯ್ತು. ಇವರು ಬಂದು ಒಂದ್ ಇಪ್ಪತ್ತು ನಿಮಿಷ ಇದ್ರೆ ಸಾಕು, ಸ್ವಲ್ಪ ರನ್ ರೇಟ್ ಜಾಸ್ತಿ ಮಾಡ್ತಾರೆ ಫ್ರೆಂಡ್. ಏಕ್ದಮ್ ಲೋರಿನ್ ಸ್ಕೋರ್ ಸ್ವಲ್ಪ ಇನ್ಕ್ರೀಸ್ ಆಗುತ್ತೆ ಫ್ರೆಂಡ್ ಸ್ಕೋರ್. ಆ ರೀತಿ ಬ್ಯಾಟಿಂಗ್ ಮಾಡಿ ಇವರು ಕೂಡ ನಿಂತ್ಕೊಂಡ್ರೆ ಓಕೆ, ನಿಂತ್ಕೊಳ್ಳಿ ಸ್ಪೀಡ್ ಮಾಡಿ ರನ್ ಹೋಗ್ಬಿಡ್ತಾರೆ. ಅವಾಗ ಕೆ ಎಲ್ ರಾಹುಲ್ ಸ್ವಲ್ಪ ನಿಧಾನಗತಿಯಿಂದ ಆಡಿದ್ರೆ, ಆಮೇಲೆ ಬಂದ ಹಾರ್ದಿಕ್ ಪಾಂಡ್ಯ ಇವರು ಸ್ವಲ್ಪ ನಿಧಾನರು ಕೂಡ ಆಮೇಲೆ ಬರ್ತಾ ಬರ್ತಾ ಸಿಕ್ಸ್ ಒಂದು ಓವರಿಗೆ ಇಲ್ಲ ಅಂದ್ರೆ ಒಂದೊಂದು ಸಿಕ್ಸ್ ಹೊಡ್ಕೊಂತ ಹೊಡ್ಕೊಂತ ಟೋಟಲ್ ಆಗಿ ನಲವತ್ತರಿಂದ ಹಿಡಿದು ಐವತ್ತು ತನಕ ಕೂಡ ಇವರ ಒಂದು ಸ್ಕೋರು ಕೂಡ ಏಕ್ದಮ್ ಓವರಿಗೆ ಹತ್ತತ್ತು ರನ್ ಬರೋ ರೀತಿ ಬ್ಯಾಟಿಂಗ್ ಮಾಡ್ತಾರೆ ಫ್ರೆಂಡ್ ಲಾಸ್ಟ್ ಹತ್ತು ಓವರ್ನಲ್ಲಿ. ಅದು ಕೂಡ ಟೀಮ್ ಇಂಡಿಯಾಗೆ ಪ್ಲಸ್ ಪಾಯಿಂಟ್. ಆಮೇಲೆ ಜಡೇಜಾ ಒಬ್ರು ಫ್ರೆಂಡ್, ಜಡೇಜಾ ಕೂಡ ಸಾಥ್ ಕೊಡ್ತಾರೆ ಇನ್ನು ಎಲ್ಲ ಬ್ಯಾಟ್ಮನ್ಸ್ಗೆ ಫ್ರೆಂಡ್. ಫ್ರೆಂಡ್ ಟೋಟಲ್ ಆಗಿ ಎಂಟು ಜನ ಆಟಗಾರರಿದ್ದಾರೆ ಟೀಮ್ ಇಂಡಿಯಾದಲ್ಲಿ. ವಿರಾ ಶುಭ್ಮನ್ ಗಿಲ್, ವಿರಾಟ್ ಕೊಹ್ಲಿ, ಹಾಗೆ ಫಸ್ಟ್ ಶುಭ್ಮನ್ ಒಬ್ಬರು ಆದ್ರೆ ಎರಡನೇದು ರೋಹಿತ್ ಶರ್ಮಾ, ಮೂರನೇದು ವಿರಾಟ್ ಕೊಹ್ಲಿ, ನಾಲ್ಕನೇದು ಶ್ರೇಯಸ್ ಅಯ್ಯರ್, ಐದನೇದು ಅಕ್ಷಯ್ ಪಟೇಲ್, ಆರನೇದು ಕೆ ಎಲ್ ರಾಹುಲ್, ಏಳನೇದು ಹಾರ್ದಿಕ್ ಪಾಂಡ್ಯ, ಎಂಟನೇದು ಜಡೇಜಾ. ಟೀಮ್ ಇಂಡಿಯಾಕ್ಕೆ ಇದು ಒಂದು ಪ್ಲಸ್ ಪಾಯಿಂಟ್, ಗೆಲ್ಲೋಕೆ ಪ್ರಮುಖ ಕಾರಣ. ಬ್ಯಾಟಿಂಗ್ ಲೈನ್ ಅಲ್ಲಿ ಯಾವತ್ತೂ ಕೂಡ ಇಂಡಿಯಾ ಎಡಿಯಿಲ್ಲ ಈ ಒಂದು ಚಾಂಪಿಯನ್ ಟ್ರೋಫಿಯಲ್ಲಿ, ಎಲ್ಲಿಯೂ ಕೂಡ ವೀಕ್ ಆಗಿಲ್ಲ. ಬೆಸ್ಟ್ ಬ್ಯಾಟಿಂಗ್ ಆದ್ರೆ ಮುನ್ನೂರು ಪ್ಲಸ್ ರನ್ ಕೂಡ ಮಾಡಿದ್ದಾರೆ ಫ್ರೆಂಡ್ ಟೀಮ್ ಇಂಡಿಯಾ. ಹಾಗಾಗಿ ಟೀಮ್ ಇಂಡಿಯಾಕ್ಕೆ ಇಲ್ಲಿ ಎಲ್ಲೂ ಕೂಡ ಸ್ವಲ್ಪ ಮಿಸ್ಟೇಕ್ ಆಗ್ಲಿಲ್ಲಂಗೆ ಬ್ಯಾಟಿಂಗ್ ಕಂಪ್ಲೀಟ್ ಆಗಿ ಮಾಡಿದ್ದಾರೆ ಫ್ರೆಂಡ್. ಫ್ರೆಂಡ್ ಟೋಟಲ್ ಆಗಿ ಅದರಲ್ಲಿ ಟೀಮ್ ಇಂಡಿಯಾ ಬೌಲಿಂಗ್ ಪೇಸರ್ ಆದ್ರೆ ಮೊಹಮ್ಮದ್ ಶಮಿ ಒಂದೆರಡು ಮ್ಯಾಚ್ ನಲ್ಲಿ ಚೆನ್ನಾಗಿರುವಂತ ಪ್ರದರ್ಶನ ಕೊಟ್ಟರು. ಅವ್ರಿಗೆ ಇನ್ನೊಂದು ಎರಡು ಪಾಕಿಸ್ತಾನ ವಿರುದ್ಧ ಒಂದು ವಿಕೆಟ್ ಬೀಳಿಲ್ಲ. ಆಮೇಲೆ ಈ ಒಂದು ಫೈನಲ್ ಅಲ್ಲಿ ಒಂದೇ ಒಂದು ವಿಕೆಟ್ ಬಿತ್ತು. ಅದು ಬಿಟ್ರೆ ಇನ್ನೊಂದು ಫೈವ್ ಓವರ್ ವಿಕೆಟ್ ತಗೊಂಡ್ರು ಆ ಬಾಂಗ್ಲಾದೇಶ ವಿರುದ್ಧ ಐದು ವಿಕೆಟ್ ತಗೊಂಡ್ರು. ಅದು ಬಿಟ್ರೆ ಇನ್ನು ಮೂರು, ಒಂದ್ಸಲ ಒಂದು, ಒಂದ್ಸಲ ವಿಕೆಟ್ ತಗೊಂಡಿಲ್ಲ, ಒಂದ್ಸಲ ಒಂದು. ಟೋಟಲ್ ಆಗಿ ಇವರು ಕೂಡ ಒಂದ್ ರೀತಿ ಒಂದು ಮೀಡಿಯಂ ವಿಕೆಟ್ ತೆಗೆದಿದ್ದಾರೆ. ಆಮೇಲೆ ಇವ್ರ ಜೊತೆಗೆ ಹಾರ್ದಿಕ್ ಪಾಂಡ್ಯನು ಕೂಡ ಅವಾಗ ಒಂದು ವಿಕೆಟ್ ತಗೊಂಡ್ರು. ಇವರಿಬ್ಬರ ಪೇಸ್ ಅಟ್ಯಾಕ್ ಇಂದ ಈ ಒಂದು ಚಾಂಪಿಯನ್ ಟ್ರೋಫಿಯಲ್ಲಿ ಎರಡು ಪೇಸರ್ ಅಷ್ಟೇ ಯೂಸ್ ಮಾಡಿರೋ ಟೀಮ್ ಇಂಡಿಯಾ. ಹಾಗಾಗಿ ಇಂಡಿಯಾಗೆ ಇದು ಪ್ಲಸ್ ಪಾಯಿಂಟ್. ಆಮೇಲೆ ಮೂರನೇದು ಏನಪ್ಪಾ ಅಂದ್ರೆ ಇಂಡಿಯಾಕ್ಕೆ ಗೆಲ್ಲೋಕೆ ಎದುರಾಳಿಗಳು ಸ್ವಲ್ಪ ಇವ್ರಿಗೆ ಟಕ್ಕರ್ ಕೊಡ್ಲಿದ ಕಾರಣ ಏನಪ್ಪಾ ಅಂದ್ರೆ ಇಂಡಿಯಾದವರು ಒಂದೇ ಗ್ರೌಂಡ್ ನಲ್ಲಿ ಆಡಿದ್ದು ಪ್ಲಸ್ ಪಾಯಿಂಟ್. ಆಡಿದ್ರೆ ಒಂದೇ ಗ್ರೌಂಡ್ ನಲ್ಲಿ ಆಡಬೇಕು, ಮಾಡಿದ್ರೆ ಒಂದೇ ಗ್ರೌಂಡ್ ನಲ್ಲಿ ಪ್ರಾಕ್ಟೀಸ್ ಮಾಡಬೇಕು, ಉಳ್ಕೊಂಡ್ರೆ ಒಂದೇ ಹೋಟೆಲ್ ಅಲ್ಲಿ ಉಳ್ಕೋಬೇಕು. ಯಾಕಪ್ಪ ಅಂದ್ರೆ ದುಬೈನಲ್ಲೇ ಆಡಿದ್ದು, ಆಡಿರೋ ಐದು ಮ್ಯಾಚ್ ಕೂಡ ದುಬೈನಲ್ಲೇ ಆಡಿದ್ದು ಟೀಮ್ ಇಂಡಿಯಾಗೆ. ಇದು ಒಂದು ಪ್ಲಸ್ ಪಾಯಿಂಟ್ ಗೆಲ್ಲೋಕೆ ಫ್ರೆಂಡ್. ಮೈನಸ್ ಪಾಯಿಂಟ್ ಇದರ ಟೀಮ್ಗೆ ಟೀಮ್ ಇಂಡಿಯಾ ಒಂದೇ ಗ್ರೌಂಡ್ ಅಲ್ಲಿ ಆಡಿದ್ದು ಅವ್ರಿಗೆ ಮೈನಸ್ ಆಯ್ತು. ಇದು ಪ್ರಮುಖ ಕಾರಣ ಟೀಮ್ ಇಂಡಿಯಾ ಗೆಲ್ಲೋಕೆ ಪ್ರಮುಖ ಕಾರಣ. ಹಾಗೆ ನನಗನ್ಸುತ್ತೆ ನ್ಯೂಜಿಲೆಂಡ್ ಸ್ವಲ್ಪ ಟಫ್ ಕೊಡು ಫೈಟ್ ಕೊಡಬಹುದಿತ್ತು. ಯಾಕಪ್ಪ ಅಂದ್ರೆ ಒಂದು ಲೀಗ್ ಮ್ಯಾಚ್ ನಲ್ಲಿ ದುಬೈನಲ್ಲೇ ಆಡಿದ್ರು ಇಂಡಿಯಾ ವಿರುದ್ಧ, ಆ ಅನುಭವ ಇತ್ತು. ದುಬೈನಲ್ಲಿ ಇಂಡಿಯಾ ವಿರುದ್ಧ ಸೋತಿದ್ದು ಅನುಭವ ಇತ್ತು. ಆ ಒಂದು ಸೋತಿದ್ದು ಏಕೆ, ಪ್ರಮುಖ ಕಾರಣ ಏನು, ಎಲ್ಲಿ ಎಡವಿದ್ದು ಅಂತ ಅದನ್ನ ಪಾಠ ಅರ್ಥ ಮಾಡಿಕೊಂಡು ನಾನು ಹೇಳಿದ್ದೆ, ಒಂದು ಹಳೆ ವಿಡಿಯೋಲಿ ಹೇಳಿದ್ದೆ. ಬಿಟ್ರೆ New Zealand versus India final ಹೋಗೋ ಚಾನ್ಸಸ್ ಇದೆ ಅಂತ ನಾನು already last match, league last match New Zealand India match ನಡೆಯುವಂತ ಟೈಮ್ನಲ್ಲಿ ನಾ ಹೇಳಿದ್ದೆ.
ಹಂಗು ಹಿಂಗು ಆದ್ರೆ New Zealand versus India final ಬರುವಂತ ಚಾನ್ಸಸ್ ಇದೆ ಅಂತ ಹೇಳಿದ್ದೆ. ಹಾಗೇ ರೀತಿ ಆಯಿತು. ಆದ್ರೆ ನ್ಯೂಜಿಲೆಂಡ್ ತಂಡ ಇಲ್ಲಿ ಅನುಭವ, ಸೋತಿರುವಂತ ಅನುಭವ ಪಾಠ ಕಲ್ಕೊಂಡು ಫೈನಲ್ ಅಲ್ಲಿ ಆಡಲಿಲ್ಲ, ಮತ್ತೆ ಅದೇ ತಪ್ಪು ಮಾಡ್ತು. ಹಾಗಾಗಿ ಈ ಒಂದು ತಪ್ಪು ಪದೇ ಪದೇ ಮಾಡೋಕ್ಕೆ ನ್ಯೂಜಿಲೆಂಡ್ ಟೀಮ್ ಸೋಲೋ ಒಂದು ಪ್ಲಸ್ ಪಾಯಿಂಟ್ ಆಯ್ತು ಫ್ರೆಂಡ್. ಫ್ರೆಂಡ್ ಟೀಮ್ ಇಂಡಿಯಾಗೆ ಟಾಸ್ ಸೋತ್ರು ಕೂಡ, ಟೋಟಲ್ ಕಂಟಿನ್ಯೂ ಟಾಸ್ ಸೋತ್ರು ಕೂಡ ಯಾವುದು ಮ್ಯಾಟ್ರ್ ಆಗಿಲ್ಲ ಟೀಮ್ ಇಂಡಿಯಾಗೆ. ಯಾಕಪ್ಪ ಅಂದ್ರೆ ಬ್ಯಾಟಿಂಗ್ ಲೈನ್ ಆಯಿತು, ಬಾಲಿಂಗ್ ಲೈನ್ ಆಯಿತು, ಎಲ್ಲವೂ ಕೂಡ ಕಂಟ್ರೋಲ್ ಇತ್ತು ಟೀಮ್ ಇಂಡಿಯಾಗೆ. ಹಾಗಾಗಿ ಇಲ್ಲಿ ಟಾಸ್ ಮ್ಯಾಟ್ರ್ ಆಗಲಿಲ್ಲ. ಇಲ್ಲಿ ನ್ಯೂಜಿಲೆಂಡ್ಗೆ ಲೀಗ್ ಮ್ಯಾಚ್ನಲ್ಲಿ ಸೆಕೆಂಡ್ ಬ್ಯಾಟಿಂಗ್ ತಗೊಂಡ್ರು, ಚೇಸ್ ಮಾಡೋಣ ಅಂತ. ಲೀಗ್ ಮ್ಯಾಚ್ನಲ್ಲಿ ಲಾಸ್ಟ್ ಇಂಡಿಯಾ ವಿರುದ್ಧ ಸೋತ್ರಲ್ಲ ಲೀಗ್ ಮ್ಯಾಚ್, ಅಲ್ಲಿ ಸೆಕೆಂಡ್ ಬ್ಯಾಟಿಂಗ್ ತಗೊಂಡ್ರು, ಅಲ್ಲೂ ಕೂಡ ಸೋತ್ರು. ಆಮೇಲೆ ಫೈನಲ್ ಅಲ್ಲಿ ಫಸ್ಟ್ ಬ್ಯಾಟಿಂಗ್ ತಗೊಂಡ್ರು. ಆ ಸೆಕೆಂಡ್ ಬ್ಯಾಟಿಂಗ್ ಮಾಡಿ ನಾವು ಸೋತಿದ್ದೀವಿ ಒಂದ್ಸಲ, ಫಸ್ಟ್ ಬ್ಯಾಟಿಂಗ್ ಮಾಡಿ ಇಂಡಿಯಾನ ಸೋಲ್ಸೋಣ ಅಂತ ಅದು ಮಾಡ್ಕೊಂಡ್ರು, ಅದು ಕೂಡ ವರ್ಕೌಟ್ ಆಗಲಿಲ್ಲ ನ್ಯೂಜಿಲೆಂಡ್ ತಂಡಕ್ಕೆ. ಅದು ಕೂಡ ಟೀಮ್ ಇಂಡಿಯಾ ಗೆತ್ತು. ಇಲ್ಲಿ ಎಲ್ಲಾ ಟೀಮ್ಗಳು ಸೋತ್ರೆ ಟೀಮ್ ಇಂಡಿಯಾ ಯಾರ್ದು ಕೂಡ ಸೋತಿಲ್ಲ. ಆಸ್ಟ್ರೇಲಿಯಾ ಸೋತಿದೆ ಈ ಒಂದು ಚಾಂಪಿಯನ್ ಟ್ರೋಫಿಲಿ, ಆಸ್ಟ್ರೇಲಿಯಾ ಕೂಡ ಸೋತಿದೆ, ನ್ಯೂಜಿಲೆಂಡ್ ಟೀಮ್ ಸೋತಿದೆ, ಪಾಕಿಸ್ತಾನ ಸೋತಿದೆ, ಬಾಂಗ್ಲಾದೇಶ ಸೋತಿದೆ, ಅಫ್ಘಾನಿಸ್ತಾನ ಸೋತಿದೆ, ಸೌತ್ ಆಫ್ರಿಕಾ ಸೋತಿದೆ, ಎಲ್ಲ ಟೀಮ್ ಕೂಡ ಸೋತಿದೆ, ಇಂಗ್ಲೆಂಡ್ ಕೂಡ ಸೋತಿದೆ. ಆದರೆ ಟೀಮ್ ಇಂಡಿಯಾ ಸೋತಿಲ್ಲ. ಸೋಲಿನಂಗೆ ಐದು ಐದು ಮ್ಯಾಚ್ ಗೆದ್ದು ಚಾಂಪಿಯನ್ ಟ್ರೋಫಿ ಚಾಂಪಿಯನ್ ಆದ್ರು ಟೀಮ್ ಇಂಡಿಯಾ. ಫ್ರೆಂಡ್, ಪ್ರಮುಖ ಕಾರಣ ಅಂದ್ರೆ ಈ ಒಂದು ಪ್ರಮುಖ ಕಾರಣ ಏನಪ್ಪ ಅಂದ್ರೆ ಟೀಮ್ ಇಂಡಿಯಾದ್ದು ಪ್ಲೇಯಿಂಗ್ ಇಲೆವೆನ್ ಚೆನ್ನಾಗಿರುವಂಥ ಪ್ಲೇಯಿಂಗ್ ಇಲೆವೆನ್ ಸೆಟ್ ಮಾಡಿದ್ದು. ಎರಡನೇದು ಟೀಮ್ ಇಂಡಿಯಾ ಒಂದೇ ಗ್ರೌಂಡ್ನಲ್ಲಿ ಆಡಿದ್ದು. ಇದು ಎರಡು ಪ್ಲಸ್ ಪಾಯಿಂಟ್ ಇಂದ ಟೀಮ್ ಇಂಡಿಯಾ ಚಾಂಪಿಯನ್ ಆಯಿತು. ನನಗೆ ಅನ್ಸುತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಟೋಟಲ್ ಆಗಿ ಒಂಬತ್ತು ಹತ್ತು ಮ್ಯಾಚ್ ಗೆದ್ದಿತ್ತು, ಸತತ ಒಂಬತ್ತು ಏನು ಹತ್ತು ಮ್ಯಾಚ್ ಗೆದ್ದಿತ್ತು. ಫೈನಲಿ ಸೋತಿತ್ತು. ಫೈನಲ್ ಸೋಲಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ ಅಲ್ಲಿ ತಾಂಬಲ್ ಹಿಶಾಮು ಹಾಗೆ ಹೆಡ್, ಟ್ರಾವೆಲ್ಸ್ ಹೆಡ್ ಇವರು ಸ್ವಲ್ಪ ಟೀಮ್ ಇಂಡಿಯಾ ಬೌಲಿಂಗ್ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಕಣಕ್ಕಿಳಿದ್ರು ಕಾಣುತ್ತೆ ಫೈನಲ್ಗೆ. ಅದು ಕರೆಕ್ಟಾಗಿ ಅವರದ್ದು ಬ್ಯಾಟಿಂಗ್ ಮಾಡೋಕ್ಕೋಸ್ಕರ ಟೀಮ್ ಇಂಡಿಯಾ ಸೋಲುವಂತ ಪರಿಸ್ಥಿತಿ ಬಂತು. ಅದೇ ಪ್ಲ್ಯಾನ್ನ ಏನಾದ್ರು ನ್ಯೂಜಿಲೆಂಡ್ ಟೀಮ್ ಮಾಡಿದಿದ್ರೆ ನ್ಯೂಜಿಲೆಂಡ್ ಗೆಲ್ತಿತ್ತು. ಆದ್ರೆ ಪ್ಲಾನ್ ವರ್ಕೌಟ್ ಆಗಿಲ್ಲ, ಟೀಮ್ ಇಂಡಿಯಾ ಚಾಂಪಿಯನ್ ಆಯ್ತು. ಆ ಟೀಮ್ ಇಂಡಿಯಾ ಎರಡನೇ ಸಲ ಎರಡು ಹನ್ನೆರಡು ವರ್ಷ ನಂತರ ಚಾಂಪಿಯನ್ ಟ್ರೋಫಿ ವಿನ್ ಆಯ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಫೈನಲ್ ಬಂತು. ಅಲ್ಲಿ ಪಾಕಿಸ್ತಾನ ಕೂಡ ಗುದ್ದಿ ಗೆದ್ದಿತ್ತು. ಅದು ತುಂಬಾನೇ ಬೇಜಾರಾಗಿತ್ತು ಫ್ರೆಂಡ್. ಇಂಡಿಯಾ ಸೋತಿತ್ತು, ತುಂಬಾನೇ ಬೇಜಾರಾಗಿತ್ತು. ಯಾಕಪ್ಪ ಅಂದ್ರೆ ಅದು ಕೂಡ ಟೀಮ್ ಇಂಡಿಯಾಗೆ ಚಾನ್ಸಸ್ ಇತ್ತು. ಅದು ಮುನ್ನೂರ ಚಿಲ್ಲರೆ ಟಾರ್ಗೆಟ್ ಕೊಟ್ಟಿರೋದಕ್ಕೋಸ್ಕರ ಅದನ್ನ ಚೇಸ್ ಮಾಡೋಕ್ಕೆ ಹೋದ ಇಂಡಿಯಾ ಆಲ್ಔಟ್ ಆಯಿತು. ಅಲ್ಲಿ ತುಂಬಾನೇ ಬೇಜಾರಾಯ್ತು. ಆದರೆ ಅದೇ ಅದೇ ಶೇರು ಇಲ್ಲಿ ಸ್ವಲ್ಪ ತಿರ್ಸ್ಕೊಂಡೈತೆ. ಯಾಕಂದ್ರೆ ಹೋಸ್ಟ್ ಮಾಡಿದ್ದು ಪಾಕಿಸ್ತಾನ್, ಕಪ್ಪು ಚಾಂಪಿಯನ್ ಆಗಿದ್ದು ಟೀಮ್ ಇಂಡಿಯಾ. ಇಲ್ಲಿಗೆ ಲೆವೆಲ್ ಆಯಿತು. ಟೋಟಲ್ ಆಗಿ ಈ ಒಂದು ಮ್ಯಾಚ್ ಕಂಪ್ಲೀಟ್ ಆಗಿ ಕಾರಣ ಏನು, ಟೀಮ್ ಇಂಡಿಯಾ ಗೆಲ್ಲೋಕೆ ಪ್ರಮುಖ ಕಾರಣ ಏನಾದರೂ ಕೂಡ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ನಿಮ್ಮನ್ನ ಫ್ರೆಂಡ್ಗೆ ಶೇರ್ ಮಾಡಿ. ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ನೋಡೋಲ್ಲ ಒಂದು ಸಬ್ಸ್ಕ್ರೈಬ್ ಡಂಪಸ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ಹೇಳಿ ಟೇಕ್ ಕೇರ್, ಬಾಯ್.